ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಂತೂ ನೈಟು ಪಾಪು ಮಲಗಿರಲಿಲ್ಲ, ಆರು ತಿಂಗಳು ಆಗ್ತಾ ಬರ್ತಾ ಇದೆ. ಅವಳು ನೈಟ್ ಯಾಕೋ ಇವತ್ತೊಂದಿನ ಮಲಗಿರಲಿಲ್ಲ. ಒಂದು ಗಂಟೆ ಒಂದೂವರೆವರೆಗೂ ಆಟ ಆಡ್ತಾಯಿದ್ಲು. ನಾನಿವಾಗ ಬೇಗ ಎದ್ದು ಮತ್ತು ಟಿಫನೆಲ್ಲ ತಿನ್ಕೊಂಡು ಮತ್ತೆ ಮಲ್ಕೊಂಡೆ. ಒಂದು ಗಂಟೆ ಮಲ್ಕೊಂಡವಳು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ತುಂಬ ಕೆಲಸ ಇದೆ, ಅಡುಗೆನೂ ಸಹಿತ ಮಾಡಿಲ್ಲ. ಅದಕ್ಕೆ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತ ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ನಾನು ಒಂದು ಚಾನಲ್ಗೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ಪಾತ್ರೆ ವಾಶ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಸಿಸ್ಟರ್, ನೀವು ಎಷ್ಟು ತಿಂಗಳಿಗೆ ತಣ್ಣೀರನ್ನು ಮುಟ್ಟಿರಿ ಅಂತ ಕೇಳ್ತಾ ಇದ್ರಿ. ತಣ್ಣೀರನ್ನು ನಾನು ನಾಲ್ಕು ತಿಂಗಳಿಗೆ ಮುಟ್ಟಿದ್ದೆ. ಸ್ವಲ್ಪ ಸ್ವಲ್ಪ ಆದರೆ ಜಾಸ್ತಿ ಎನಿ ಟೈಮ್ ತಣ್ಣೀರಲ್ಲೇ ಇರಬಾರ್ದು, ಮಗುಗೆ ತುಂಬ ಕೋಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ನಿಮಗೂ ಜಾಸ್ತಿ ಶೀತ, ಕಾಲು ನೋವು ಬಡ್ದು, ಕಾಲು ಸೆಳೆತ ಅದೆಲ್ಲ ತುಂಬ ತೊಂದರೆ ಬರ್ತಾ ಇರುತ್ತೆ. ತಣ್ಣೀರನ್ನು ಆದಷ್ಟು ನೀವು ಒಂದು ಆರು ತಿಂಗಳು ಏಳು ತಿಂಗಳವರೆಗೂ ಮುಟ್ಟೋದಕ್ಕೆ ಹೋಗ್ಬೇಡಿ. ಮನೇಲಿ ಬಾಣಂತನ ಮಾಡ್ತಾರೆ ಅಂತ ಅಂದರೆ ನೀವು ಮುಟ್ಟೋದಕ್ಕೆ ಹೋಗ್ಬೇಡಿ, ಇಲ್ಲ ಅಂತಂದರೆ ಏನು ಮಾಡೋದಕ್ಕಾಗೋದಿಲ್ಲ. ತಣ್ಣೀರನ್ನು ಸ್ವಲ್ಪ ಮುಟ್ಕೊಂಡು ಆಮೇಲೆ ಒಂದು ಕಾಟ ತಕ್ಷಣವೇ ಕಾಟನ್ ಬಟ್ಟೆಯಲ್ಲಿ ಕೈ ಒರೆಸ್ಕೊಂಡ್ರೆ ಏನೂ ಆಗೋದಿಲ್ಲ. ಕೈ ಕಾಲು ಒರೆಸ್ಕೊಂಡ್ರೆ, ಕೈ ಕಾಲು ಒದ್ದಾಗಿದ್ದರೆ ಕೈ ಕಾಲು ಒರೆಸ್ಕೊಂಡ್ರೆ ಏನೂ ಆಗೋದಿಲ್ಲ. ಜಾಸ್ತಿ ತಣ್ಣೀರು ಮುಟ್ಟೋಕ್ಕೆ ಹೋಗ್ಬೇಡಿ ಅಷ್ಟೇ. ಅದು ಕೋಲ್ಡ್ ಸೀಸನ್ ಬಂದಾಗಲಂತೂ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಇದು ಮಾಡಬೇಕಾಗುತ್ತೆ. ಸ್ವಲ್ಪ ಬೆಚ್ಚ ಬೆಚ್ಚಗೆ ನೀರಲ್ಲಿ ಏನೇ ಇದ್ದರೂ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ ಒಂದು ನಾಲ್ಕು ತಿಂಗಳವರೆಗೂ. ಸಿಸ್ಟರ್, ನಮ್ಮ ಮನೇಲಿ ಯಾರೂ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇರ್ತೀರಲ್ಲ, ಸ್ವಲ್ಪ ಬೆಚ್ಚ ಬೆಚ್ಚಗಿದ್ರಲ್ಲಿ ಇದು ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ನೋಡಿ, ನನ್ನ ಹಸ್ಬೆಂಡು ಮಧ್ಯೆ ಮಧ್ಯೆ ಬಂದು ತರಲೆ ಮಾಡ್ತಾ ಇರ್ತಾರೆ. ನಾನು ಹಂಗೆ, ನಾನು ಒಂದು ಅವ್ರು ಒಂದು ಏಟು ಕೊಟ್ಟರೆ ನಾನು ಹತ್ತು ಏಟು ಕೊಡ್ತೀನಿ ಹಂಗೆ. ನಾನು ಸುಮ್ಮನೆ ಕೋಪ ಮಾಡ್ಕೊಂಡಿದ್ದೆ, ಅದಕ್ಕೆ ಸುಮ್ಮನೆ ರೇಗಿಸ್ತಾರೆ ಅವರು, ಮಾತಾಡಿಸ್ಲಿ ಮಾತಾಡಿಸ್ಲಿ ಅಂತ. ಬನ್ನಿ ಫ್ರೆಂಡ್ಸ್, ಆ ಬೇಗ ಬೇಗ ಪಾತ್ರೆ ತೊಳೆದಿದ್ದು ಆಯಿತು. ನನಗೆ ಪಾತ್ರೆ ತೊಳೆಯೋದು ಅಂದರೆ ತುಂಬ ಇಷ್ಟ. ಎಷ್ಟೇ ಜಾಸ್ತಿ ಪಾತ್ರೆ ಇದ್ದರೂ ಸಹಿತ ಬೇಗ ಬೇಗ ತೊಳೆದ್ಬಿಡ್ತೀನಿ. ಅಮ್ಮನೂ ಅಷ್ಟೇ, ನಮ್ಮ ಮನೇಲಿ ಎಷ್ಟು ಪಾತ್ರೆ ಗೊತ್ತಾ, ಅದು ಇಡ್ಲಿ ದೋಸೆ ಪಡ್ಡು ಮಾಡೋ ಟೈಮಲ್ಲಂತೂ ಸಖತ್ತು ಇರುತ್ತೆ. ನಾಳೆ ಬೇರೆ ಪಡ್ಡು ಜಾಸ್ತಿ ಪಾತ್ರೆ ಇರುತ್ತೆ. ಮಾಮೂಲಿ ತಿಂಡಿ ಇದ್ದಾಗಲೂ ಜಾಸ್ತಿ ಪಾತ್ರೆ ಇರುತ್ತೆ. ಇಡ್ಲಿ ಮತ್ತು ದೋಸೆ ಇದ್ದಾಗಲಂತೂ ಹೆವಿ ಇನ್ನೂ ಪಾತ್ರೆ ಜಾಸ್ತಿ ಇರುತ್ತೆ. ಇದೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ. ಇದು ಗ್ಯಾಸ್ ಮೇಲೆ ಏನೇನಿದೆ ನೋಡಿ, ಅದೆಲ್ಲ ಸಾಂಬಾರು ಎಲ್ಲ ಅಲ್ಲೇ ಸ್ವಲ್ಪ ಮಕ್ಕಳಿರೋದ್ರಿಂದ ಸ್ವಲ್ಪ ಮನೆ ಜಾಸ್ತಿ ಗಲೀಜು. ಇವಾಗ ಬನ್ನಿ, ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ. ಯಾಕೋ ರಂಗ ಬಂದ, ಏನು ಮಾಡ್ತಾನೇನೋ ಗೊತ್ತಿಲ್ಲ. ಓ ಪಾಪು ತೋರ್ಸೋದಕ್ಕೆ ಬಂದಿದ್ದಾನೆ. ನಾನು ನೋಡ್ತಾ ಇದ್ದೀನಿ, ಪಾಪು ಚಡ್ಡಿ ಹಾಕಿಲ್ಲ ಏನಿಲ್ಲ, ಹಂಗೆ ಕರ್ಕೊಂಬಂದಿದ್ಯಾ ಅಂತ. ಇಲ್ಲ, ಚಡ್ಡಿ ಹಾಕಿಲ್ಲ, ಬಟ್ಟೆ ಹಾಕ್ಕೊಂಡಿದ್ದೀನಿ ನೋಡು ಅಂತ ಹೇಳ್ತಾಯಿದ್ರು. ಹೇಗೋ ಮಾತಾಡ್ಸಿದ್ದಾಯಿತು. ಹಿಂಗೆ ಕೋಳಿ ಜಗಳ ಫ್ರೆಂಡ್ಸ್, ಸೀರಿಯಸ್ಸಾಗಂತೂ ಜಾಸ್ತಿ ಜಗಳ ಇರೋದಿಲ್ಲ, ಕೋಳಿ ಜಗಳ ಆಗ್ತಾ ಇರ್ತವೆ. ಈಗ ಗ್ಯಾಸೆಲ್ಲ ಒರೆಸ್ಕೊಂಬಿಟ್ಟು ನಾನೇ ಅಡುಗೆ ಮಾಡ್ತೀನಿ ಅಂತ ಅಮ್ಮಂಗೆ ಹೇಳಿದ್ದೀನಿ. ಅಮ್ಮ ತರಕಾರಿ ಎಲ್ಲ ಹೆಚ್ಚಿಕೊಡ್ತಾರೆ. ಮತ್ತು ಬೇರೆ ಕೆಲಸ ಎಲ್ಲ ಅಮ್ಮ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಅಮ್ಮನೇ ಮಾಡಿದ್ದಾರೆ. ನಾನು ಮಲ್ಕೊಂಡಿದ್ದೆ, ಎಬ್ಬಿಸೋದಕ್ಕೆ ಹೋಗಿಲ್ಲ, ಏನು ಬೇಡ ಅಂತ ಹೇಳ್ಬಿಟ್ಟು ಅಮ್ಮನೇ ಎಲ್ಲ ಕೆಲಸ ಮಾಡಿಕೊಂಡ್ರು. ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಿ, ಬಟ್ಟೆ ಎಲ್ಲ ಒಣ ಹಾಕಿ, ಬೇರೆ ಮಧ್ಯಾಹ್ನ ಅನ್ನಕ್ಕೆಲ್ಲ ಇಟ್ಟು ಬೇರೆ ಕೆಲಸ ಮಾಡಿಕೊಂಡ್ರು. ನಾನು ಮಧ್ಯಾಹ್ನ ಮೇಲೆ ಸಂಜೆ ಏನೇನು ಕೆಲಸ ಇದೆ ಅದೆಲ್ಲ ಮಾಡ್ಕೊಂಡ್ಬಿಡ್ತೀನಿ. ನಾನೇನು ಅಮ್ಮಂಗೂ ಕಷ್ಟ ಕೊಡಲ್ಲ, ನಮ್ಮಮ್ಮ ನನಗೂ ಕಷ್ಟ ಕೊಡೋದಿಲ್ಲ. ಒನ್ ಟೈಮ್ ಯಾವ್ದಾದ್ರು ಅಡ್ಜಸ್ಟ್ ಮಾಡ್ಕೊಂಡು ನಾನು ಎಲ್ಲ ಕೆಲಸನೂ ಸಹಿತ ಮಾಡ್ಕೊಂಡು ಹೋಗ್ತೀನಿ. ಇವಾಗೇನಿಲ್ಲ, ಜಸ್ಟ್ ಅಡುಗೆ ಮಾಡಿ ಸ್ವಲ್ಪ ಮುದ್ದೆ ಕಟ್ಟಬೇಕು. ಮುದ್ದೆ ಅಮ್ಮ ಕಟ್ತೀನಿ ಅಂತ ಹೇಳಿದ್ದಾರೆ. ಸಾಂಬಾರು ಮಾಡಿ ಅನ್ನಕ್ಕೆ ಇಡ್ತೀನಿ. ಇನ್ನು ಮಿಕ್ಕಿದ್ದೇನಾದ್ರು ಸಣ್ಣ ಪುಟ್ಟ ಕೆಲಸ ಇದ್ದರೆ ಮಾಡಿಕೊಡ್ತೀನಿ. ನಾವು ಜಾಸ್ತಿ ಕೆಲಸ ಅಂತ ಮನೇಲಿ ಅಂದ್ಕೊಂಡ್ರೆ ಜಾಸ್ತಿ ಕೆಲಸ ಅನಿಸುತ್ತೆ. ಆ ಕೆಲಸ ಮಾಡೋದಕ್ಕೆ ಇರಿಟೇಟ್ ಆಗ್ತಾಯಿರುತ್ತೆ, ಕೋಪ ಬರುತ್ತೆ ಜಾಸ್ತಿ, ಅದೆಲ್ಲ ಆಗ್ತಾಯಿರುತ್ತೆ. ಅದಕ್ಕೆ ನಾವು ಇಷ್ಟು ಗಂಟೆ ಒಳಗಡೆ ಕೆಲಸ ಮಾಡಿ ಮುಗಿಸ್ತೀನಿ, ಇದೇನು ಕಷ್ಟ ಅಲ್ಲ ಮನೆ ಕೆಲಸ. ಹೊರಗಡೆ ಹೋದರೆ ಎಷ್ಟು ಕೆಲಸ ಮಾಡ್ತಾರೆ, ಮತ್ತು ಬೇರೆ ಬೇರೆಯವರು ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಅದಕ್ಕಿಂತ ಏನಿಲ್ಲ ಅಂದ್ಕೊಂಡು ಮನೆ ಕೆಲಸ ನಮ್ಮ ಮನೆಯದು ಅಂತ ಅಂದ್ಕೊಂಡು ಖುಷಿ ಖುಷಿಯಾಗಿ ಮಾಡ್ಕೊಂಡೋದ್ರೆ ಬೇಗನೆ ಕೆಲಸ ಆಗುತ್ತೆ. ಇಲ್ಲ ಅಂತ ಅಂದರೆ ಮುಂಚೆ ನಾನು ಹಂಗೆ ಮಾಡ್ತಾಯಿದ್ದೆ, ಒಂದು ಕೆಲಸ ಹೇಳಿದ್ರೆ ಬೇರೆ ಮೇಲೆ ಕೂಗಾಡೋದು, ಅದು ಯಾಕೆ ಇದು ಯಾಕೆ ಇಲ್ಲಿ ಯಾಕೆ ಇಟ್ಟಿದ್ದೀರಾ ಹಂಗೆ ಹಿಂಗೆ ಅಂತ. ಇವಾಗ ಹಂಗಲ್ಲ, ಎಲ್ಲ ತಿಳ್ಕೊಂಬಿಟ್ಟಿದ್ದೀನಿ ಸ್ವಲ್ಪ ಹೋಗ್ತಾ ಹೋಗ್ತಾ. ಆ ಮಕ್ಕಳಾದ್ಮೇಲೆ ಎಲ್ಲ ತಿಳ್ಕೊಂಬಿಟ್ಟಿದ್ದೀನಿ. ಮುಂಚೆ ಆಗಿದ್ರೆ ನನಗೆ ಕೆಲಸನೇ ಮಾಡ್ತಿರಲಿಲ್ಲ, ನಮ್ಮ ಅಮ್ಮನೇ ಎಲ್ಲ ಕೆಲಸ ಮಾಡೋರು. ಪಾಪ ಮಾಡ್ತಿದ್ದೆ, ಆದರೆ ಜಾಸ್ತಿ ಕೆಲಸ ಮಾಡ್ತಿರಲಿಲ್ಲ, ನಮ್ಮ ಅಮ್ಮನೇ ಎಲ್ಲ ಕೆಲಸ ಮಾಡಿಕೊಡೋರು. ಇವಾಗ ಯಶುಗೆ ಹಾಲು ಕುಡಿಸ್ತಾ ಇದ್ದೀನಿ. ಅವಳಿಗೆ ಹಾಲು ಕುಡಿಸೋದು ನಮ್ಮ ಅಮ್ಮ ನೋಡಿಲ್ಲ ನೋಡಿ, ಮೊಬೈಲು ನೋಡಿಲ್ಲ, ಹಂಗೆ ಬರ್ತಾಯಿದ್ದಾರೆ. ಸಂಜೆ ಹೊತ್ತು ಹಾಲು ಕುಡಿಸ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣವೇ ನೀವು ಹಾಲು ಕುಡಿಸೋದಕ್ಕೆ ಹೋಗ್ಬೇಡಿ ಮಕ್ಕಳಿಗೆ. ಮಕ್ಕಳಿಗೆ ಹೆವಿ ಕಫ ಆಗಿಬಿಡುತ್ತೆ, ಜಾಸ್ತಿ ಕಫ ಆಗುತ್ತೆ, ಮಗು ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇನ್ನು ಎಳೆ ಮಕ್ಕಳಾದರೆ ಬೆಳಗ್ಗೆ ಎದ್ದೇ ಕುಡ್ಸೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಅದ್ರ ಬದಲು ರಾಗಿ ಗಂಜಿ ಏನಾದ್ರು ಕೊಡಿ. ಎಷ್ಟು ಮಗು ದಪ್ಪ ಆಗುತ್ತೆ ಅಂತ ಅಂದರೆ ಸೂಪರಾಗಿ ದಪ್ಪ ಆಗುತ್ತೆ. ರಾಗಿ ಗಂಜಿ ಜೊತೆ ರಾಗಿ ಗಂಜಿ ಜೊತೆಗೆ ಸ್ವಲ್ಪ ಹಾಲನ್ನು ಕುಡಿಸ್ಬೋದು, ಕೊಡಿ, ಏನು ತೊಂದರೆ ಆಗೋದಿಲ್ಲ. ಆವಾಗ ಕಫ ಜಾಸ್ತಿ ಆಗೋದಿಲ್ಲ. ರಾಗಿ ಗಂಜಿ ಜೊತೆಗೆ ಹಾಲನ್ನು ಮಿಕ್ಸ್ ಮಾಡಿ ಕೊಡೋದ್ರಿಂದ ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗ್ತಾರೆ, ತುಂಬ ಚುರುಕಾಗ್ತಾರೆ, ಮಗು ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ. ಯಾವುದೇ ರೀತಿ ಹೊಟ್ಟೆ ನೋವು ಬರೋದಿಲ್ಲ, ಕಫ ಆಗೋದಿಲ್ಲ. ಬಿಸ್ಕೆಟ್ ಎದ್ದೇ ಕೊಡೋದಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಬಿಸ್ಕೆಟ್ ಅಂತೂ ಒಳ್ಳೆಯದೇ ಅಲ್ಲ ಮಕ್ಕಳಿಗಂತೂ. ನಾನಂತೂ ಫುಲ್ಲು ಕಂಟ್ರೋಲ್ ಮಾಡಿಬಿಟ್ಟಿದ್ದೀನಿ ಯಶಿಗೆ, ಬರೀ ಹಾಲನ್ನೇ ಕೊಡ್ತೀನಿ. ಇವಾಗ ನೋಡಿ ಬಿಸ್ಕೆಟನ್ನು ಕೇಳ್ತಾ ಇಲ್ಲ. ಮುಂಚೆ ಆಗಿರೋ ಅವಳು ದಿನಕ್ಕೆ ಮೂರು ಪ್ಯಾಕೆಟ್ ನಾಲ್ಕು ಪ್ಯಾಕೆಟ್ ಕೇಳಿ ಹೆವಿ ಕಫ ಆಗಿಬಿಟ್ಟಿತ್ತು. ಪಾಪಗೆ ಸಖತ್ತು ಕಫ ಆಗಿ ಅವಳಿಗೆ ಹಾಸ್ಪಿಟಲ್ ತೋರಿಸಿ ಡಾಕ್ಟರು ಹಾಗೆ ಅಂದರು, ಬಿಸ್ಕೆಟ್ ಕಂಟ್ರೋಲ್ ಮಾಡಿ ಅಮ್ಮ, ಜಾಸ್ತಿ ಜಾಸ್ತಿ ಅಷ್ಟೊಂದು ಒಳ್ಳೆಯದಲ್ಲ, ಅದ್ರ ಬದಲು ರಾಗಿ ಗಂಜಿ ಹಾಲನ್ನು ಮಿಕ್ಸ್ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ ಅಂತ. ನಿಮ್ಮ ಮಕ್ಕಳು ಹಾಗೆ ಒಂದು ತಿಂಗಳು ನೀವು ಕಂಟಿನ್ಯೂಸಾಗಿ ಟ್ರೈ ಮಾಡಿ ನೋಡಿ, ಮಗು ಎಷ್ಟು ದಪ್ಪ ಆಗುತ್ತೆ ಅಂತಂದರೆ ನೀವೇ ನಂಬೋದಿಲ್ಲ, ಅಷ್ಟು ದಪ್ಪ ಆಗಿ ಮಗು ಚೆನ್ನಾಗಿ ಉಜ್ಬಲ ಆಗುತ್ತೆ. ನನಗೆ ಬೆಳಗ್ಗೆ ಎದ್ದು ಜಾಸ್ತಿ ನಾನು ಬೆಳಗ್ಗೆ ಹೊತ್ತು ಬೇಗ ಏಳೋದಿಲ್ಲ ಫ್ರೆಂಡ್ಸ್, ನಿಜನೇ ಹೇಳ್ತಾ ಇರೋದು, ಬೇಗ ಏಳೋದಿಲ್ಲ, ಯಶು ಎದ್ದೇಳ್ಬಿಡ್ತಾಳೆ.
ನಾನೇನಿದ್ರು ಟಿಫನ್ ತಿನ್ನೋ ಟೈಮಿಗೆ ಎದ್ದೇಳ್ತೀನಿ. ಏಕೆ ಅಂತಂದರೆ ರಾತ್ರಿ ನಾನು ಎಡಿಟಿಂಗ್ ಮಾಡಿ ಎಲ್ಲ ಮಾಡಿ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ. ಬೆಳಗ್ಗೆ ನಾನು ಲೇಟಾಗಿ ಎದ್ದೇಳ್ತೀನಿ. ಯಾರು ಏನು ನಮ್ಮ ಮನೇಲಿ ಅನ್ನೋದು ಇಲ್ಲ, ಅದಕ್ಕೆ ನಾನು ಬೇಗ ಎದ್ದೇಳೋದಿಲ್ಲ. ನಮ್ಮ ಅಮ್ಮ ಇಲ್ದಿರೋ ಟೈಮಲ್ಲಿ ಸ್ವಲ್ಪ ಬೇಗ ಎದ್ದೇಳ್ತೀನಿ. ಅದು ಬಿಟ್ಟರೆ ಇನ್ಮೇಲೆ ಬೇಗ ಎದ್ದೇಳಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಎರಡು ಮಕ್ಕಳು ಆಗಿದ್ದಾರೆ, ಎಲ್ಲ ಆಗಿದ್ದಾರೆ, ಬೇಗ ಎದ್ದು ಎಲ್ಲ ಇದು ಮಾಡ್ಕೊಳ್ಬೇಕಾಗುತ್ತೆ. ಮತ್ತು ಇನ್ನೊಂದು, ಸಾಕಷ್ಟು ಜನ ಕ್ವಶನ್ ಕೇಳ್ತಾಯಿದ್ರಿ, ಪಾಪುಗೆ ಇವಾಗ ರಾಗಿ ಸರಿ ತಿನ್ನಿಸ್ತಾ ಇದ್ದೀರಲ್ವಾ, ಪಾಪಗೇನಾದರೂ ನೀವು ಇದು ಮಾಡ್ತಾಯಿದ್ದೀರಾ ಅಂತ ಕೇಳ್ತಾಯಿದ್ರಿ. ಹಾಲು ಕುಡಿಸ್ತಾ ಇದ್ದೀರಾ, ಇಲ್ಲ ಅಂತಂದರೆ ಹಾಲು ಕುಡಿಸೋದನ್ನೇ ಪರ್ಮನೆಂಟಾಗಿ ಬಿಟ್ಟಿದ್ದೀರಾ ಅಂತ ಕೇಳ್ತಾಯಿದ್ರಿ. ಸ ಮುಂದೆ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್, ಆ ಹಾಲು ಕುಡಿಸ್ತಾ ಇದ್ದೀನಿ ಇಲ್ವಾ, ನನಗೆ ಬಿ ಪಿ ಜಾಸ್ತಿ ಆಗಿದ್ದು ಕಡಿಮೆ ಆಗಿದೆಯಾ, ಬಿ ಪಿ ಕಡಿಮೆ ಆದರೂ ಹುಷಾರಿಲ್ದಿರೋ ಕಾರಣದಿಂದಾಗಿ ನಾನು ಹಾಲು ಕುಡ್ಸೋದು ಬಿಟ್ಟಿದೆಯಾ ಏನು ಅಂತ ಸ್ವಲ್ಪ ಮುಂದೆ ನಾನು ಹೇಳ್ತಾ ಹೋಗ್ತೀನಿ. ಬೇಳೆ ಸಾಂಬಾರು ಸಂಜೆಗೆ ನೀವು ಈ ಥರ ಬೇಳೆ ಸಾಂಬಾರು ಮಾಡಿ ಫ್ರೆಂಡ್ಸ್, ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಸಖತ್ತು ಟೇಸ್ಟಿಯಾಗಿರುತ್ತೆ. ಬೇಳೆ ಸ್ವಲ್ಪ ಕೋಸು, ಹಸಿಮೆಣ್ಸಿಕಾಯಿ ಹಸಿಮೆಣ್ಸಿಕಾಯಿ ಇಲ್ಲ ಹಣ್ಮೆಣ್ಸಿಕಾಯಿ ಹಾಕಿ ಏನು ತೊಂದರೆ ಆಗೋದಿಲ್ಲ. ಒಂದು ಅರ್ಧ ಈರುಳ್ಳಿ, ಒಂದು ನಾಲ್ಕು ಟೊಮಟೆ ಹಣ್ಣನ್ನು ಹಾಕ್ಕೊಂಡು ಇದನ್ನು ಬೇಳೆ ಕೂಗಿಸ್ಕೊಳ್ಬೇಕಾಗುತ್ತೆ. ಉಪ್ಪು ಹಾಕೋದಕ್ಕೆ ಹೋಗ್ಬೇಡಿ, ಬೇಯೋದಿಲ್ಲ. ಸ್ವಲ್ಪ ಹಳದಿ ಪೌಡರ್ ಹಾಕ್ಕೊಂಡು ಒಂದು ಮೂರು ನಾಲ್ಕು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ಇದನ್ನು ಸ್ಮ್ಯಾಶ್ ಮಾಡಿ ಒಗ್ಗರಣೆ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಖತ್ತಾಗಿರುತ್ತೆ ಬೇಳೆ ಪಪ್ಪು ಮಾತ್ರ. ಕೋಸಿದ್ರೆ ಖಂಡಿತವಾಗಿಯೂ ಕೋಸು ಬೇಳೆ ಜೊತೆಗೆ ಹಾಕಿ ಹೋಟೆಲ್ಗಳಲ್ಲಿ ಇದೇ ರೀತಿ ಮಾಡೋದು ತುಂಬ ಟೇಸ್ಟಿಯಾಗಿರುತ್ತೆ. ಒಗ್ಗರಣೆಗೆ ಸಾಸಿವೆ ಜೀ ಸಾಸಿವೆ ಜೀರಿಗೆ, ಸ್ವಲ್ಪ ಕರಿಬೇವು, ಗೆಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಅದೆಲ್ಲ ಹಾಕಿದರೆ ಸೂಪರಾಗಿರುತ್ತೆ. ಒಗ್ಗರಣೆ ಹಾಕಿದ್ರೆ ಸೂಪರಾಗಿರುತ್ತೆ ನೋಡಿ. ನಾನು ಯಾವುದೂ ತೋರಿಸಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲೆಲ್ಲ ಮಾಡ್ತಾಯಿದ್ದೀನಿ. ನೀವೇನಾದರೂ ಚಪಾತಿಗೆ, ದೋಸೆಗೆ, ಇಡ್ಲಿಗೆ ಬೇಕು ಅಂತಂದರೆ ಇಷ್ಟು ಸಾಕಾಗುತ್ತೆ. ಮುದ್ದೆಗೆ ರೈಸಿಗೆ ಬೇಕು ಅಂತಂದರೆ ನೀರನ್ನು ಹಾಕ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ನಾನು ನೀರು ಹಾಕ್ಕೊಳ್ತೀನಿ, ಆದರೆ ನಿಮಗೆ ತೋರಿಸ್ಬೇಕಾದ್ರೆ ಇಷ್ಟು ಗಟ್ಟಿಯಾಗಿದೆ ನೋಡಿ, ಚೆನ್ನಾಗಿದೆ ಅಂತ ನೀರು ಹಾಕ್ಕೊಳ್ತೀನಿ. ನೀರು ಹಾಕ್ಕೊಂಡು ಇನ್ನೂ ಉಪ್ಪು ಹಾಕ್ಕೊಳ್ಬೇಕು. ಬೇಳೆ ಪಪ್ಪು ಈ ರೀತಿಯಾಗೂ ಮಾಡ್ಬೋದು ಫ್ರೆಂಡ್ಸ್, ಒಂದು ಎರಡು ಮೂರು ಥರ ಮಾಡ್ಕೊಳ್ಬೋದು. ಮತ್ತು ಫುಡ್ ರೋಟೀನಲ್ಲೂ ಪಾಪುಗೂ ಇನ್ನು ಮುಂದೆ ಬೇಳೆ ಪಪ್ಪನ ನಾನು ತಿನ್ನಿಸ್ಬೇಕಾಗುತ್ತೆ. ಆದರೆ ಬೇಳೆ ಯಾವ ಬೇಳೆ ಅಂತ ಹೇಳೋದಕ್ಕಾಗೋದಿಲ್ಲ ಇವಾಗಲೇ. ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಪಾಪುಗೆ ತಿನ್ನಿಸ್ಬೇಕಾದ್ರೆ ಹೇಳ್ತಾ ಹೋಗ್ತೀನಿ. ಮಾಮೂಲಿ ಬೇಳೆ ಅಂತೂ ಅಲ್ವೇ ಅಲ್ಲ, ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ರಾಗಿ ಸರಿ ಟೈಮ್ ಅವ್ಳಿಗೆ ಏಳು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ನಾನು ಕರೆಕ್ಟಾಗಿ ತಿನ್ನಿಸ್ಬೇಕಾಗುತ್ತೆ. ಇವಾಗ ಇನ್ನೂ ಏಳು ಕಾಲು ಆಗ್ತಾ ಬರ್ತಾಯಿದೆ. ಯಾಕೋ ಅಳ್ತಾ ಇದ್ಲು, ಕಿರಿಕಿರಿ ಮಾಡ್ತಾಯಿದ್ಲು. ಬೇಗ ಊಟ ತಿನ್ನಿಸ್ಬಿಡೋಣ, ಆರಾಮ್ಸೆಗೆ ಆಟ ಆಡ್ಬಿಡ್ತಾಳೆ ಅಂತ ರಾಗಿ ಸರಿನ ನಾನು ನೀಟಾಗಿ ಇದು ಮಾಡ್ತಾಯಿದ್ದೀನಿ. ರಾಗಿ ಸರಿ ಎಷ್ಟು ಚೆನ್ನಾಗಿ ಬೇಯಿಸಬೇಕು ಅಂತಂದರೆ ಹೊಟ್ಟೆ ನೋವು ಬರಬಾರ್ದು, ಅಲ್ಲಿವರೆಗೂ ರಾಗಿ ಸರಿ ಚೆನ್ನಾಗಿ ಬೇಯಿಸಬೇಕು. ಆ ರಾಗಿ ಸರಿ ಎಷ್ಟು ಒಳ್ಳೆಯದು ಮಕ್ಕಳಿಗೆ, ಬೇಯಿಸ್ದೆ ಹೋದರೆ ಅಷ್ಟೇ ಕೆಟ್ಟದು ಮಕ್ಕಳಿಗೆ. ನೀವೇನಾದರೂ ಬೇಯಿಸ್ದೇ ರಾಗಿ ಸರಿ ಮಕ್ಕಳಿಗೆ ಹಸಿದನ್ನೇ ತಿನ್ನಿಸ್ತಿದ್ದೀರಾ ಅಂತಂದರೆ ಮಕ್ಕಳು ಹೊಟ್ಟೆ ಎಷ್ಟು ಇಟ್ಕೊಳ್ಳುತ್ತೆ ಅಂದರೆ ಕಂಟ್ರೋಲೇ ಮಾಡೋದಕ್ಕಾಗೋದಿಲ್ಲ, ಅಷ್ಟು ಮಕ್ಕಳಿಗೆ ಸೀರಿಯಸ್ ಆಗಿಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ಚೆನ್ನಾಗಿ ಬೇಯಿಸಿ, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಬೇಯಿಸಿ, ಅಟ್ಲೀಸ್ಟ್ ಒಂದು ಮೂರರಿಂದ ನಾಲ್ಕು ನಿಮಿಷದವರೆಗೂ ಬೇಯಿಸಿ. ನಾನಂತೂ ಒಂದು ಐದು ನಿಮಿಷ ಇಷ್ಟೇ ಇಷ್ಟು ರಾಗಿ ಸರಿ ಇದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಐದು ನಿಮಿಷ ಚೆನ್ನಾಗಿ ರೆಡ್ ಕೆಂಪಗಾಗೋವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಹೋಗ್ತೀನಿ. ಕೆಳಗಡೆ ರಾಗಿ ಸರಿ ಇಟ್ಕೊಳ್ಬಾರ್ದು. ಸ್ಪೂನಲ್ಲಿ ತಿರುಗಿಸ್ತಾ ತಿರುಗಿಸ್ತಾ ಇದ್ದರೆ ಕೆಳಗಡೆ ಅಂಟ್ಕೊಂಡಿರಬಾರ್ದು. ನೋಡಿ, ಸ್ಪೂನಲ್ಲಿ ತಿರುಗಿಸ್ತಿದ್ರೆ ಅಂಟ್ಕೋಬಾರ್ದು. ಅಂಟ್ಕೊಂಡ್ರೆ ಇನ್ನೂ ರಾಗಿ ಸರಿ ಬೆಂದಿಲ್ಲ ಅಂತ ಅರ್ಥ. ಅಂಟ್ಕೊಂಡಿಲ್ಲ ಅಂತಂದರೆ ರಾಗಿ ಸರಿ ಬೆಂದಿದೆ ಅಂತ ಅರ್ಥ. ಇದು ಒಂದು ಟಿಪ್ಸನ್ನು ತಿಳ್ಕೊಂಬಿಡಿ. ಮತ್ತು ಹಾಕಬೇಕಾದ್ರೂ ಅಷ್ಟೇ ರಾಗಿ ಸರಿ ಅಂಟ್ಕೋಬಾರ್ದು, ಹಾಗೆ ಬೇಗನೆ ಇದು ಮ ಇದಾಗಿಬಿಡಬೇಕು, ಬೀಳ್ಬಿಡಬೇಕು. ಹಂಗಾದ್ರೆ ರಾಗಿ ಸರಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಚೆನ್ನಾಗಿ ಬೆಂದಿದೆ ಮಾತ್ರ. ಇವಾಗ ರಾಗಿ ಸರಿ ತಿನ್ನಿಸೋ ಟೈಮು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೀನಿ ಅಷ್ಟೇ, ಅದು ಬಿಟ್ಟರೆ ಏನೂ ಹಾಕೋದಿಲ್ಲ. ಉಪ್ಪು ಏನೂ ಹಾಕ್ತಾಯಿಲ್ಲ ನಾನು. ಅಮ್ಮ ಇನ್ನೂ ಒಂದು ಸ್ವಲ್ಪ ದಿನ ಬೇಡ ಪಾಪಗೆ, ಇನ್ನೂ ಐದೂವರೆ ತಿಂಗಳು ಅಲ್ವಾ, ಬೇಡ ಅಮ್ಮ ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಇನ್ನೂ ಉಪ್ಪು ಬೇಡ ಅಂತ ಹೇಳಿದ್ದಾರೆ. ನಾನು ಒಂದಿನ ಹಾಕಿದ್ದೆ, ಅದು ಬಿಟ್ಟರೆ ಇನ್ನು ಜಾಸ್ತಿ ದಿನ ಹಾಕಿಲ್ಲ ಫ್ರೆಂಡ್ಸ್. ಆ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರಾಗಿ ಸರಿ ತಿನ್ನಿಸ್ತೀನಿ. ಸ್ವಲ್ಪ ತಣ್ಣಗೆ ಮಾಡ್ಕೊಂಡು ತಿನ್ನಿಸಿ, ಮತ್ತು ಚೆನ್ನಾಗಿ ಬೇಗ ಬೇಗ ತಿನ್ನಲಿ ಅಂತ ಬೇಗ ಬೇಗ ನೀವು ಬಿಸಿದು ಯಾವುದೇ ಕಾರಣಕ್ಕೂ ಸಹಿತ ತಿನ್ನಿಸೋದಕ್ಕೆ ಹೋಗಬೇಡಿ. ನಮ್ಮ ಡೋರಾ ಬಂದ್ಲು ನೋಡಿ, ಡೋರಾ ಹೆಂಗೆ ಕಾಣ್ತಾ ಇದ್ದಾಳೆ. ಅವಳು ಹೇರ್ ಅಂತೂ ತುಂಬ ಗ್ರೋ ಆಗ್ತಾಯಿದೆ ಫ್ರೆಂಡ್ಸ್. ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿ ನೀವು. ಪಾಪುಗೆ ಬೇಡ ಇವತ್ತು ಬೇಡ ಅವತ್ತು ಬೇಡ ಅಂದ್ಕೊಂಡಿರಬೇಡಿ. ಒಂದಿನ ಬಿಟ್ಟು ಒಂದಿನ ವಾಶ್ ಮಾಡಿದರೆ ಸಾಕು. ಅಟ್ಲೀಸ್ಟ್ ಒಂದು ವಾರದಲ್ಲಿ ಮೂರು ದಿನನಾದ್ರು ಚೆನ್ನಾಗಿ ಬಾಡಿ ಮಸಾಜ್ ಮಾಡೋದ್ರಿಂದ ಮಗು ಸ್ಕಿನ್ನು ಸಾಫ್ಟ್ ಆಗುತ್ತೆ, ಹೇರು ತುಂಬ ಗ್ರೋ ಆಗುತ್ತೆ. ಸ್ಕಿನ್ನಲ್ಲಿ ಯಾವುದೇ ರೀತಿ ಅಲರ್ಜಿ ಬರೋದಿಲ್ಲ. ನಮ್ಮ ಪಾಪಗೆ ಕ್ರೀಮ್ ಅಪ್ಲೈ ಮಾಡ್ತಾನೆ ಇಲ್ಲ, ಯಾವಾಗಲಾದ್ರು ಒಂದೊಂದು ಸರಿ ವಾರಕ್ಕೊಂದ್ಸರಿ, ಎಂಟು ದಿನಕ್ಕೊಂದ್ಸರಿ ಆ ರೀತಿಯಾಗಿ ಅಪ್ಲೈ ಮಾಡ್ತೀನಿ. ಡೈಲಿ ಅಂತೂ ಬಾಡಿ ಲೋಷನ್ನು ಸಹಿತ ಅಪ್ಲೈ ಮಾಡೋದಿಲ್ಲ. ಬಾಡಿ ಲೋಷನ್ ಅಂತೂ ನಮ್ಮ ಮನೇಲಿ ಇಲ್ಲವೇ ಇಲ್ಲ. ಅವಳಿಗೆ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಬೇಕಾಗುತ್ತೆ. ಇವತ್ತೇನು ಆಯಿಲ್ ಮಸಾಜ್ ಮಾಡಿಲ್ಲ, ಬರೀ ಸ್ನಾನ ಮಾಡಿಸಿದ್ದೀವಿ ಅಷ್ಟೇ. ನೋಡಿ ಹೆಂಗೆ ಸ್ಮೈಲ್ ಮಾಡ್ತಾ ಇದ್ದಾಳೆ ಅಂತ. ಮತ್ತು ಕಮೆಂಟ್ ಮಾಡಿದ್ರಿ ಫ್ರೆಂಡ್ಸ್, ಆ ಡೋರೆ ಯಾಕೋ ಇತ್ತೀಚೆಗೆ ಸ್ಮೈಲೇ ಮಾಡ್ತಾಯಿಲ್ಲ, ನಗಾಡ್ತಿಲ್ಲ, ಯಾಕೆ ಸಿಸ್ಟರ್ ಅಂತ ಕೇಳ್ತಾಯಿದ್ರಿ. ಅವಳು ನಗಾಡ್ತಾಳೆ ಹಾಗೆ ಸ್ವಲ್ಪ, ನಾವು ಚೆನ್ನಾಗಿ ಮಾತಾಡ್ತಿದ್ರೆ ಚೆನ್ನಾಗಿ ನಗಾಡ್ತಾಳೆ, ಇಲ್ಲ ಅಂತಂದರೆ ಹಾಗೆ ಸೈಲೆಂಟ್ ಹುಡುಗಿ, ಜಾಸ್ತಿ ತರಲೆ ಮಾಡೋದಿಲ್ಲ, ಸೈಲೆಂಟಾಗಿ ಕ್ಯೂಟಾಗಿರ್ತಾಳೆ. ಒಂದೊಂದು ಟೈಮ್ ಎಲ್ಲಾದ್ರು ಅಳ್ತಾಳೆ. ಯಶು ಅಂತೂ ಸಖತ್ತು ಈ ಟೈಮಲ್ಲಿ ಕ್ವಾಟ್ಲೆ ಕೊಡೋಳು, ಸಖತ್ತು ಇದು ಹಂಗಲ್ಲ. ಆಟ ಆಡೋ ಟೈಮಲ್ಲಿ ಒಂದೇ ಮಲಗಿಸಿದ್ರೆ ಒಂದೇ ಆಟ ಆಡ್ಕೊಂಡಿರುತ್ತೆ. ಆದರೆ ಮುಂದೆ ಯಾರಾದರೂ ಒಬ್ಬರು ಇರಬೇಕು. ನೀವು ಮಗುನ ಆಟ ಆಡಿಸಿ ಆಟ ಆಡ್ಸೋಕೆ ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗೋದಕ್ಕೆ ಹೋಗಬೇಡಿ. ಮಗುನ ಈ ಟೈಮಲ್ಲಂತೂ ತುಂಬ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಳ್ಬೇಕಾಗುತ್ತೆ. ನೋಡಿ ನಾನೇನು ಮಾತಾಡ್ತಾ ಇದ್ದೀನಿ ಅದನ್ನು ನೋಡ್ತಾ ಇದ್ದಾಳೆ. ಇವಾಗ ಬನ್ನಿ ಫ್ರೆಂಡ್ಸ್, ಕೇಳಿದ್ರಿ ಅಲ್ವಾ ಆವಾಗಲೇ ಪಾಪಗೆ ಎದೆ ಹಾಲು ಬಿಡಿಸಿದ್ದೀರಾ ಏನು, ನೀವು ಏನು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಅಂತ ಕೇಳಿದ್ರಿ. ಪಾಪಗೆ ರಾಗಿ ಸರಿ ತಿನ್ನಿಸ್ತೀರಾ ಅಂತಂದರೆ ಎದೆ ಹಾಲು ನೀವು ಡಾಕ್ಟ್ರ್ ಹತ್ರ ನೀವು ಕೇಳಬೇಕಾಗುತ್ತೆ. ನಿಮ್ಗೆ ಏನಾದ್ರು ಎದೆ ಹಾಲು ಇಲ್ಲ, ಫೀಡಿಂಗ್ ಮಾಡಿಸೋದಕ್ಕೆ ಹಾಲು ಸಾಲ್ತಾ ಇಲ್ಲ ಮಗುಗೆ ಅನ್ನೋ ಟೈಮಲ್ಲಿ ನೀವು ಮ ಡಾಕ್ಟ್ರನ್ನ ಕೇಳ್ಕೊಂಡು ಸಜೆಸ್ಟ್ ಮಾಡಿ ಹಾಲು ಬಿಡಿಸೋರು ಬಿಡಿಸ್ಬೋದು. ಇನ್ನು ಆರು ತಿಂಗ್ಳಿಗೆ ಯಾರೂ ಬಿಡಿಸೋದಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಯಾರೋ ಒಬ್ಬರು ಕೇಳಿದರೆ ಅದಕ್ಕೋಸ್ಕರನೇ ಹೇಳ್ತಾ ಇರೋದು. ನಾನಿನ್ನೂ ಎದೆ ಹಾಲು ಬಿಡಿಸಿಲ್ಲ, ಡೈಲಿ ಕುಡಿಸ್ತಾ ಇದ್ದೀನಿ, ರಾಗಿ ಸರಿ ತಿನ್ನಿಸ್ತಾ ಇದ್ದೀನಿ ಅನ್ನೋ ಕಾರಣಕ್ಕಾಗಿ ನಾನು ಇದು ಹಾಲು ಬಿಡಿಸೋದಕ್ಕೆ ಹೋಗಿಲ್ಲ. ಪಾಪಗೆ ಇನ್ನೂ ಕುಡಿಸ್ ಕುಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ವರ್ಷ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮಗುವಿಗೆ ಹಾಲು ಕುಡಿಸಿ ಏನು ತೊಂದರೆ ಆಗೋದಿಲ್ಲ. ನಾವೆಷ್ಟು ಚೆನ್ನಾಗಿ ಮಗುವಿಗೆ ಹಾಲು ಕುಡಿಸ್ತೀವೋ ತುಂಬ ಹೆಲ್ದಿಯಾಗಿರ್ತಾರೆ. ತಾಯಿಯಿಂದ ಹಾಲು ಎಷ್ಟು ಶ್ರೇಷ್ಠ ಅಂತ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ. ಮೇಯ್ನ್ ಹಾಲನ್ನು ಹೆಚ್ಚಾಗಿ ಕುಡಿಸ್ತಾ ಬನ್ನಿ. ಫುಡ್ ತಿನ್ನಿಸ್ತಿದ್ದೀರಾ ಅಂತ ನೀವು ಒಬ್ಬೊಬ್ಬರು ಒಂಬತ್ತು ತಿಂಗಳಿಗೆ ಬಿಡಿಸ್ಬಿಡ್ತಾರೆ, ಎಂಟು ತಿಂಗಳಿಗೆ ಬಿಡಿಸ್ತಾರೆ, ಹನ್ನೊಂದು ತಿಂಗ್ಳಿಗೆ ಬಿಡ್ತಾರೆ. ಆ ಥರ ಅಂತೂ ಖಂಡಿತ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಆ ಫಾರ್ಮುಲ ಮಿಲ್ಕ್ ಅಷ್ಟೊಂದು ಒಳ್ಳೆಯದಲ್ಲ. ನಮ್ಮ ಎದೆ ಹಾಲು ಎಷ್ಟು ಚೆನ್ನಾಗಿ ಕೊಡ್ತೀವೋ ಅಷ್ಟು ಚೆನ್ನಾಗಿ ಒಳ್ಳೆಯದು, ಮಗುಗೆ ಹೆಲ್ದಿಯಾಗಿರ್ತಾರೆ. ನಾನಂತೂ ಎದೆ ಹಾಲು ಇನ್ನೂ ಬಿಡಿಸಿಲ್ಲ ಫ್ರೆಂಡ್ಸ್, ಕುಡಿಸ್ತಾನೇ ಇದ್ದೀನಿ. ರಾಗಿ ಸರಿ ತಿನ್ನಿಸ್ತೀನಿ ಅನ್ನೋ ಕಾರಣಕ್ಕೆ ನಾನು ಹಾಲು ಕುಡಿಸೋದನ್ನು ಬಿಟ್ಟು ಬಿಡಿಸಿಲ್ಲ, ಹಾಲು ಕುಡಿಸ್ತಾ ಇದ್ದೀನಿ. ನಾನು ಅಷ್ಟೇ ಹೆಚ್ಚಾಗಿ ಪ್ರೋಟೀನ್ ಇರುವಂಥ ಫುಡ್ಡನ್ನು ಫುಡ್ಡನ್ನು ತಿಂದು ಮಗುಗೆ ಹಾಲು ಕುಡಿಸ್ತಾ ಇರ್ತೀನಿ. ನೀವು ಅಷ್ಟೇ ಆಯಿಲ್ ಪದಾರ್ಥ ಜಾಸ್ತಿ ತಿನ್ನೋದು ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಅದ್ಯಾವುದು ಮಾಡೋದಕ್ಕೆ ಹೋಗಬೇಡಿ. ಕಂಟ್ರೋಲಲ್ಲಿರಿ, ಏನು ತೊಂದರೆ ಆಗೋದಿಲ್ಲ. ತಿನ್ನಿ, ಆಫ್ಟರ್ ತ್ರೀ ಮಂತ್ ತಿನ್ನಿ, ಸ್ವಲ್ಪ ಬಾಯಿ ರುಚಿಗೆ ತಿನ್ನಿ, ಜಾಸ್ತಿ ತಿನ್ನೋದಕ್ಕೆ ಹೋಗಬೇಡಿ. ಬನ್ನಿ ಇವಾಗ ಪಾಪು ಅವರಪ್ಪನ ಜೊತೆ ಇದ್ದಾಳೆ ಫ್ರೆಂಡ್ಸ್. ನಿಮ್ಮ ಆನ್ಸರ್ಗೆ, ನಿಮ್ಮ ಉತ್ತ ಕ್ವಶನ್ಗೆ ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಕುಡಿಸ್ತಾ ಇಲ್ಲ ನಾನು. ಪಾಪು ಯಾವಾಗೆಲ್ಲ ಹಾಲು ಕುಡಿತಾಳೆ ನೋಡಿ, ಹಾಲು ಕುಡಿಸ್ತಾ ಇದ್ದೀನಿ. ಮತ್ತು ರಾಗಿ ಸರಿ ದಿನಕ್ಕೆ ಎಷ್ಟು ದಿನ ತಿನ್ನಿಸ್ತಾ ಇದ್ದೀರಾ, ಎಷ್ಟು ಸರಿ ತಿನ್ನಿಸ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ. ನಾನಿವಾಗ ಟೂ ಟೈಮ್ ತಿನ್ನಿಸ್ತೀನಿ ಫ್ರೆಂಡ್ಸ್. ಆ ಮಾರ್ನಿಂಗ್ ಒಂದು ಸರಿ ತಿನ್ನಿಸ್ತೀನಿ, ಸಂಜೆ ಒಂದು ಸರಿ, ನೈಟಿಗೆ ಒಂದು ಸರಿ ತಿನ್ನಿಸ್ತೀನಿ. ಅವಳು ಚೆನ್ನಾಗಿ ತಿನ್ನೋದನ್ನು ರೂಢಿ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಕ್ಯಾರೆಟ್ ಪ್ಯೂರಿ ತಿಂತಾ ಇಲ್ಲ, ಬೇರೆ ಯಾವುದು ಫುಡ್ಡನ್ನು ಟ್ರೈ ಮಾಡ್ತಾ ಇಲ್ಲ. ಇನ್ನೂ ಎಳೆ ಮಗು ಆಗಿರೋದ್ರಿಂದ ಸ್ವಲ್ಪ ನಾನು ಲೇಟಾಗಿ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಆಫ್ಟರ್ ಸಿಕ್ಸ್ ಮಂತ್ ಆಗಲಿ, seven seven and half month ಆಗಲಿ, ಅಲ್ಲಿವರೆಗೂ ನಾನು ಯಾವುದೇ ರೀತಿಯಾಗಿ ಫುಡ್ಡನ್ನು ತಿನ್ನಿಸೋದಿಲ್ಲ. ಆಮೇಲೆ ಬೇಳೆಪಪ್ಪು, ರೈಸು ಪ್ಯೂರಿ ಅದೆಲ್ಲ ಕೊಡಬೇಕು ಅಂದ್ಕೊಂಡಿದ್ದೀನಿ. ಇವಾಗ ಎಲ್ಲರನ್ನೂ ಸಹಿತ ಮಲಗಿಸಿದ್ದಾಯಿತು ಫ್ರೆಂಡ್ಸ್. ಬನ್ನಿ ಇವಾಗ ನಾನು ಮೋಸಂಬಿ ತಿನ್ನೋಣ ಅಂತ. ಎಲ್ಲರೂ ತಿಂದರು, ಒಂದು ಕೆ ಜಿ ತೊಗೊಂಬಂದಿದ್ದಾರೆ, ಹಂಗೆ ಎಲ್ಲರೂ ತಿನ್ಕೊಂಬಿಟ್ಟಿದ್ದಾರೆ. ನಾನು ಒಂದು ತಿಂದಿಲ್ಲ. ಲಾಸ್ಟಿಗೆ ನಾನು ಎಲ್ಲರೂ ಒಂದೇ ಒಂದು ಮಿಕ್ಕಿದಾಗ ಆವಾಗ ಆಸೆಯಿಂದ ತಿಂತೀನಿ. ಮೋಸಂಬಿ ನೋಡಿ, ಮೋಸಂಬಿ ತಿಂತಾಯಿದ್ದೀನಿ. ಕಿತ್ತಳೆ ಹಣ್ಣು ಇದು, ಮೋಸಂಬಿ ಅಲ್ಲ. ಇದಕ್ಕೆ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಚೆನ್ನಾಗಿರುತ್ತೆ. ಆವಾಗೆಲ್ಲ ಒಂದು ರೂಪಾಯಿ, ಒಂದು ರೂಪಾಯಿಗೆ ಎರಡು, ಒಂದು ರೂಪಾಯಿಗೆ ಒಂದು ಕೊಡೋರು ದುಡ್ಡು ತಗೊಂಡೋಗಿ ಕೊಟ್ಟಿದ್ದರೆ. ಈ ಥರ ಕಟ್ ಮಾಡಿ ಊರ ಕಡೆ ಎಲ್ಲ ಬರೋರು ಸೈಕಲಲ್ಲಿ, ಹಿಂದಗಡೆ ಒಂದು ಬುಟ್ಟಿ ಮಡಿಕೊಂಡು ಒಂದು ರೂಪಾಯಿಗೆ ಒಂದು ಕಟ್ ಮಾಡಿಕೊಡೋರು. ಅದೇ ಗ್ಯಾಪ್ನಾಗಿ ಈ ಥರ ತಿನ್ನೋಣ ಅಂತ. ಅದು ಬೇರೆ ನನಗೆ ಬಿ ಪಿ ಕಡಿಮೆ ಇದೆ ಅಲ್ವಾ, ಸೊ ಅದಕ್ಕಾಗಿ ಹೇಗಿದ್ರೂ ಒಳ್ಳೆಯದಾಯಿತು ಅಂತ ಹೇಳಿ ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ದೀನಿ. ನಿಮಗೆ ಈ ಥರ ಯಾರಿಗೆಲ್ಲ ಇಷ್ಟ ಫ್ರೆಂಡ್ಸ್, ಮಾಮೂಲಿ ಕಿತ್ಕೊಂಡು ತಿನ್ನೋದಕ್ಕಿಂತ ಈ ಥರ ಕಟ್ ಮಾಡ್ಕೊಂಡು ತಿಂದರೆ ಎಷ್ಟು ಮಜವಾಗಿರುತ್ತೆ ಗೊತ್ತಾ? ಟೇಸ್ಟ್ ಅಂತೂ ಬೇರೆ ಲೆವೆಲ್ ಬಿಡಿ, ಸಖತ್ತಾಗಿರುತ್ತೆ ಮಾತ್ರ. ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಯಶಿಕ ಎಲ್ಲ ಮಲ್ಕೊಂಡಿದ್ದಾದ್ಮೇಲೆ ಒಂದು ತಿಂತಾಯಿದ್ದೀನಿ. ಅವರೆಲ್ಲ ತಿಂದರು, ಅವಳಿಗೆ ಉಪ್ಪು ಖಾರ ಹಾಕ್ಕೊಡೋದು ಬೇಡ ಮತ್ತು ಯಾಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಯಾರೂ ಇಲ್ದಿರೋ ಟೈಮಲ್ಲಿ ತಿಂತಾಯಿದ್ದೀನಿ ಒಬ್ಬಳೇ. ಅಮ್ಮ ಒಬ್ಬರು ಎದ್ದಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ. ನೋಡ್ತಾ ಇದ್ದರೆ ಇವಾಗಲೂ ಬಾಯಲ್ಲಿ ನೀರು ಬರ್ತಾಯಿದೆ.
ಚೆನ್ನಾಗಿದೆ ಟೇಸ್ಟ್ ಅಂತೂ. ಇದು ನೀವು ಇದನ್ನು ತಿನ್ನೋದ್ರಿಂದ ಡೈಲಿ ಒಂದೊಂದು ತಿನ್ಬೋದು, ಏನು ತೊಂದರೆ ಇಲ್ಲ. ಅಟ್ಲೀಸ್ಟ್ ವಾರಕ್ಕೊಂದು ನಾಲ್ಕು ತಿನ್ನಿ, ಏನು ತೊಂದರೆ ಆಗೋದಿಲ್ಲ. ನೀರಿನ ಅಂಶ ಜಾಸ್ತಿ ಇರುತ್ತೆ, ನಿಮ್ಮ ಸ್ಕಿನ್ ಅಂತೂ ತುಂಬ ಚೆನ್ನಾಗಾಗುತ್ತೆ, ಚೆನ್ನಾಗಿರುತ್ತೆ. ಅಟ್ಲೀಸ್ಟ್ ದಿನಕ್ಕೆ ಒಂದು ತಿಂದರೂ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಆ ದಿನಕ್ಕೆ ಒಂದು ಎರಡು ತಿನ್ನೋ, ಜಾಸ್ತಿ ತಿನ್ನೋದಕ್ಕೆ ಹೋಗ್ಬೇಡಿ, ಎರಡು ಮೂರು ತಿನ್ನೋದಕ್ಕೆ ಹೋಗ್ಬೇಡಿ, ಒಂದು ತಿಂದರೆ ಏನೋ ತೊಂದರೆ ಆಗೋದಿಲ್ಲ. ನಾನು ಅಪ್ರೂಪಕ್ಕೆ ಒಂದು ಬಾರಿ ಒಂದೇ ಒಂದು ತಿಂತಾಯಿದ್ದೀನಿ. ನಮ್ಮ ಅಮ್ಮ ಅಂತೂ ತಿನ್ನೋದಕ್ಕೆ ಬಿಡೋದಿಲ್ಲ ಇದನ್ನು. ಏ ತುಂಬ ಶೀತ ಆಗುತ್ತೆ ಮಗುಗೆ, ಬೇಡ ಅಂತ ಬೈತಾ ಇರ್ತಾರೆ. ಅದಕ್ಕೆ ಒಂದೇ ಒಂದು ತಿಂತಾಯಿದ್ದೀನಿ. ಆಹಾ, ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಅಂತ ಅನ್ನಿಸ್ತು. ಉಪ್ಪು ಖಾರ ಖಾರ ಖಾರವಾಗಿತ್ತು. ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ನಮ್ಮ ಅಮ್ಮಗೆ ಹೇಳ್ತಾಯಿದ್ದೆ, ಅಮ್ಮ ನಿನಗೆ ಬೇಕಾ ಅಂತ ಕೇಳ್ತಾ ಇದ್ದೆ. ನಮ್ಮಮ್ಮ ಅಯ್ಯೋ ಉಪ್ಪು ಖಾರ ಹಾಕಿದೆಯಾ, ಬೇಡ ಬೇಡ ಅಂತ ಹೇಳ್ತಾಯಿದ್ರು. ಅದಕ್ಕೆ ಕಟ್ ಮಾಡಿ ತೊಳೆದ್ಬಿಟ್ಟು ಕೊಡ್ತೀನಿ ತಿನ್ನಲಿ ಅಂತ ನಮ್ಮ ಅಮ್ಮಗೆ ಕಟ್ ಮಾಡಿ ತೊಳೆದ್ಬಿಟ್ಟು ಕೊಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ಇಷ್ಟೇ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಹಾಯ್ ಹೇಳಬೇಕು ಅವ್ರು ಅವ್ರಿಗೂ ಸಹಿತ ಎಲ್ಲ ಹಾಯ್ ಹೇಳ್ತಾ ಹೋಗ್ತೀನಿ. ಬನ್ನಿ, ಇವಾಗ ಹಾಯ್ ಹೇಳೋ ಸಮಯ. ಒಬ್ಬರೇ ಕಳಿಸಿರೋದು, ಅವ್ರಿಗೆ ಹಾಯ್ ಹೇಳ್ತೀನಿ. ನಾನು ಹಾಗೆ ಹೇಳೋದಕ್ಕಾಗಲಿಲ್ಲ ಫ್ರೆಂಡ್ಸ್, ರೆಕಾರ್ಡ್ ಮಾಡಿ ಹೇಳ್ತಾ ಇದ್ದೀನಿ. ಸಾರಿ, ಸ್ವಲ್ಪ ಕೆಲಸ ಬ್ಯುಸಿ ಇತ್ತು. ಸೌಮ್ಯ ನಾಯಕ್ ಅನ್ನೋರು, ಅಕ್ಕ ನಿಮ್ಮ ಎಲ್ಲ ವಿಡಿಯೋಸ್ ನಮ್ಮ ಹಸ್ಬೆಂಡ್ ನೋಡ್ತಿದ್ದಾರೆ, ಅವ್ರಿಗೆ ಡೋರಾ ಅಂದರೆ ತುಂಬ ಇಷ್ಟ, ಅವ್ರಿಗೆ ಹಾಯ್ ಹೇಳಿ ವಿಡಿಯೋದಲ್ಲಿ. ನೇಮ್ ಬಂದ್ಬಿಟ್ಟು ಶೇಖರ್ ಅಂತ. ಹಾಯ್ ಶೇಖರ್ ಅವರೇ, ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ? ಫ್ಯಾಮಿಲಿ ಜೊತೆ ಯಾವಾಗಲೂ ಖುಷಿ ಖುಷಿಯಾಗಿರಲಿ, ಆ ದೇವರು ನಿಮ್ಮನ್ನ ಸದಾ ಕಾಲ ಚೆನ್ನಾಗಿರಲಿ ಮತ್ತು ಆಯಸ್ಸು ಹೆಚ್ಚಾಗಿರಲಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್? ಫ್ಯಾಮಿಲಿ ಜೊತೆ ಎಲ್ಲ ಚೆನ್ನಾಗಿರಲಿ. ಇವರು ಅಷ್ಟೇ ದಿನ ವಿಡಿಯೋಸ್ ನೋಡ್ತಾ ಇರ್ತಾರೆ. ನನ್ನ ವಿಡಿಯೋಸ್ ನೋಡೋರೆಲ್ರಿಗೂ ಸಹಿತ ತುಂಬ thanks full ಅಂತ ಹೇಳ್ತೀನಿ. ನಿಮ್ಮನ್ನ ಯಾವತ್ತೂ ಸಹಿತ ಮರೆಯೋದಿಲ್ಲ ಫ್ರೆಂಡ್ಸ್. ನೀವೇ ನನ್ನ ನಮ್ಮನ್ನ ಕೈ ಹಿಡ್ದಿರೋದು, ಯಾವತ್ತೂ ಸಹಿತ ಮರೆಯೋದಿಲ್ಲ. ಓಕೆ, ಇಷ್ಟ ಇವತ್ತಿನ ನೋಡಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ವಿಡಿಯೋಸನ್ನ ಆದಷ್ಟು ಜನಕ್ಕೆ ಶೇರ್ ಮಾಡಿ ಫ್ರೆಂಡ್ಸ್, ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all.